Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಭಾರತದ ಮುಖ್ಯ ನ್ಯಾಯಮೂರ್ತಿಯ ಮೇಲೆ ವಕೀಲನೊಬ್ಬ ಶೂ ಎಸೀತಾನೆ ಅಂದ್ರೆ ಅವನನ್ನ ತಯಾರುಗೊಳಿಸಿದ ಸಿದ್ಧಾಂತ ಯಾವುದು? ಈ ದೇಶದ ಮುಖ್ಯ ನ್ಯಾಯಮೂರ್ತಿ ಹುದ್ದೆಯಲ್ಲಿರುವ ದಲಿತನ ಮೇಲೂ ದಾಳಿ ನಡೆಯುತ್ತೆ ಎಂದಾದ್ರೆ ಈ ದೇಶದ ಕಟ್ಟಕಡೆಯ ದಲಿತನ ಪರಿಸ್ಥಿತಿ ಹೇಗಿರಬಹುದು? ಸನಾತನದ ಹೆಸರಲ್ಲಿ ಸಂವಿಧಾನದ ರಕ್ಷಕನ ಮೇಲೆಯೇ ದಾಳಿಯಾಗತ್ತೆ ಎಂದಾದ್ರೆ ಈ ದೇಶದ ಸಂವಿಧಾನಕ್ಕೆ ಅಪಾಯ ಎದುರಾಗಿದೆ ಅಂತಲ್ವಾ? ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಈ ದೇಶದ ಜಾತಿ ವ್ಯವಸ್ಥೆ ಮತ್ತು ಸನಾತನ ಮನಸ್ಥಿತಿ ಎಷ್ಟೊಂದು ಕ್ರೂರವಾಗಿದೆ ಮತ್ತು ಎಷ್ಟೊಂದು ಕರಾಳ ಆಗಿದೆ ಅನ್ನೋದಕ್ಕೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವೇ ಸಾಕ್ಷಿ ಆಯಿತು. ದಲಿತರ ಮೇಲೆ ಕೇವಲ ಹಳ್ಳಿಗಳಲ್ಲಿ ಮಾತ್ರ ದೌರ್ಜನ್ಯ ನಡೆಯೋದಲ್ಲ, ಅದು ಸುಪ್ರೀಂ ಕೋರ್ಟಿನಲ್ಲೂ ನಡೆಯುತ್ತೆ. ಆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ದಲಿತನಾಗಿದ್ರೂ ಆ ದಲಿತ ಸಿಜೆಐ ಮೇಲೂ ದಾಳಿಗಳಾಗತ್ತೆ. ಮೊನ್ನೆ ಸೋಮವಾರ ಸುಪ್ರೀಂ ಕೋರ್ಟ್ನಲ್ಲಿ ಆಗಿದ್ದು ಅದೇ. ಈ ದೇಶದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಸುಪ್ರೀಂ ಕೋರ್ಟಿನ ಅವರ ಪೀಠದಲ್ಲಿ ಕೂತು ಕೋರ್ಟ್ ಕಲಾಪ ನಡೆಸುವಾಗಲೇ ಅವರ ಮೇಲೆ ಶೂ ಎಸೆಯಲಾಗಿದೆ. ಶೂ ಎಸೆದವನೊಬ್ಬ ವಕೀಲ, ಸುಶಿಕ್ಷಿತ ವಕೀಲರಾಗಿದ್ದುಕೊಂಡು ಸುಶಿಕ್ಷಿತನಾದ ವ್ಯಕ್ತಿಯೇ ಸನಾತನದ ಹೆಸರಲ್ಲಿ ತನ್ನ ವಿಕೃತಿಯನ್ನು ತೋರಿಸಿದ್ದಾನೆ. ಸಿಜೆಐ ಗವಾಯಿ ಅವರು ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ದಕ್ಕೆ ಅವರ ಮೇಲೆ ಶೂ ಎಸೆದಿರುವುದಾಗಿ ಆ ಮುದಿ ವಕೀಲ ಹೇಳ್ಕೊಂಡಿದ್ದಾನೆ. ಅಂದ್ರೆ ಸಂವಿಧಾನದ ರಕ್ಷಕನ ಹುದ್ದೆಯಲ್ಲಿರುವ ಸಿಜೆಐ ಮೇಲೂ ಶೂ ಎಸೆದಿದ್ದಕ್ಕೆ ಕಾರಣ ಸನಾತನ ಮನಸ್ಥಿತಿ. ಆ ಸಂಸ್ಕೃತಿಯ ಹೆಸರಲ್ಲಿರುವ ವಿಕೃತಿಯೇ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆದಿತ್ತು. ಇಲ್ಲಿ ಸನಾತನ ಧರ್ಮ ಅನ್ನೋದಕ್ಕೆ ಯಾವುದೇ ಸಾಂವಿಧಾನಿಕ ಚೌಕಟ್ಟು ಇಲ್ಲ. ನಮ್ಮ ಸಂವಿಧಾನದಲ್ಲಿ ಹಿಂದೂ ಧರ್ಮ ಇದೆ, ಮುಸ್ಲಿಂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಹಾಗೆ ಬೌದ್ಧ, ಜೈನ, ಸಿಖ್, ಪಾರ್ಸಿ ಧರ್ಮವೂ ಇದೆ. ಹಾಗಾಗಿ ಆ ಸನಾತನ ಧರ್ಮ ಯಾವುದು ಅಂತ ನಮಗೆ ಗೊತ್ತಿಲ್ಲ. ನಾವು ತಿಳಿದಂತೆ ಸನಾತನ ಅಂದ್ರೆ ಈ ನೆಲದಲ್ಲಿದ್ದ ಪ್ರಾಚೀನ ಸಂಸ್ಕೃತಿ. ಅದನ್ನು ನಾವು ಐತಿಹಾಸಿಕವಾಗಿ ಕರಾಳ ಕತ್ತಲ ಕಾಲ ಅಂತ ಗುರುತಿಸ್ತೇವೆ. ಪ್ರಾಚೀನ ಕಾಲ ಅನ್ನೋದು ನಮ್ಮ ಇತಿಹಾಸದ ಪ್ರಕಾರ ಕಗ್ಗತ್ತಲ ಕಾಲ. ಆ ಸನಾತನದಲ್ಲಿ ಅಸಮಾನತೆ ಇತ್ತು, ತಾರತಮ್ಯಗಳಿತ್ತು, ಭೇದ ಭಾವ ಇತ್ತು, ಶ್ರೇಣೀಕೃತ ವ್ಯವಸ್ಥೆ ಇತ್ತು, ಕೆಳವರ್ಗದವರ ಮೇಲೆ ಶೋಷಣೆ ಇತ್ತು, ಲಿಂಗ ತಾರತಮ್ಯ ಇತ್ತು, ಊಳಿಗ ಮಾನ್ಯ ಪದ್ಧತಿ ಇತ್ತು, ಕ್ರೌರ್ಯ ಇತ್ತು, ದೌರ್ಜನ್ಯ ದಬ್ಬಾಳಿಕೆ ಇತ್ತು, ಹಿಂಸೆ ಇತ್ತು. ಇದೇ ಸನಾತನ ಅಂದ್ರೆ ಪ್ರಾಚೀನ ಕಾಲದ ಅವಸ್ಥೆಯಾಗಿತ್ತು.
ಆ ಸನಾತನ ಮನಸ್ಥಿತಿಯೇ ಇಲ್ಲಿ ಮನುಸ್ಮೃತಿಯನ್ನ ರಚಿಸಿದ್ದು. ಆ ಸನಾತನ ಮನಸ್ಥಿತಿಯೇ ಇಲ್ಲಿ ಶ್ರೇಣೀಕೃತ ಸಮಾಜವನ್ನ ನಿರ್ಮಿಸಿದ್ದು. ಆ ಸನಾತನ ಮನಸ್ಥಿತಿಯೇ ಇಲ್ಲಿ ಕೆಳವರ್ಗದ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಸಿದ್ದು. ಆ ಸನಾತನವೇ ಮಹಿಳೆಯನ್ನ ಪೀಡಿಸಿದ್ದು, ದಲಿತರನ್ನ ಹಿಂಸಿಸಿದ್ದು. ಈಗಲೂ ಆ ಮನಸ್ಥಿತಿ ಇದೆ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೆ ನಡೆದ ದಾಳಿ ಜ್ವಲಂತ ಉದಾಹರಣೆ. ಸುಪ್ರೀಂ ಕೋರ್ಟ್ ಸಿಜೆಐ ಒಬ್ರು ದಲಿತರು, ಹಾಗಾಗಿ ಅವರನ್ನ ಸನಾತನಿ ಸಹಿಸಿಕೊಳ್ಳೋದಿಲ್ಲ, ಮನುವಾದಿಗಳು ಒಪ್ಪಿಕೊಳ್ಳೋದಿಲ್ಲ. ದಲಿತರು ಎಷ್ಟೇ ದೊಡ್ಡ ಹುದ್ದೆಗೆ ಏರಿರಲಿ ಅವರನ್ನ ಸನಾತನಿಗಳು ಮತ್ತು ಮನುವಾದಿಗಳು ಸ್ವೀಕರಿಸೋದೇ ಇಲ್ಲ. ಈ ದೇಶದ ದಲಿತ ರಾಷ್ಟ್ರಪತಿ ಕೋವಿಂದ್ ಅವರನ್ನ ದೇವಸ್ಥಾನದಲ್ಲಿ ಅಪಮಾನಕ್ಕೀಡು ಮಾಡಿದ್ದು ಅದೇ ಮನಸ್ಥಿತಿ. ಈ ದೇಶದ ದಲಿತ ಮಹಿಳಾ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಸಂಸತ್ ಭವನದ ಉದ್ಘಾಟನೆಯಿಂದ ಹೊರಗಿಟ್ಟಿದ್ದು ಕೂಡ ಅದೇ ಸನಾತನ ಮನಸ್ಥಿತಿ. ಈ ರಾಜ್ಯದ ಕೇಂದ್ರ ಮಂತ್ರಿಯಾಗಿದ್ದ ನಾರಾಯಣ ಸ್ವಾಮಿ ಅವರನ್ನ ದೇವಸ್ಥಾನ ಪ್ರವೇಶ ಮಾಡದಂತೆ ತಡೆದಿದ್ದು ಕೂಡ ಅದೇ ಮನಸ್ಥಿತಿ. ಈ ರಾಜ್ಯದ ದಲಿತ ಉಪ ಸ್ಪೀಕರ್ ಮೇಲೆ ಕಾಗದಗಳನ್ನ ಬಿಸಾಡಿ ಅಪಮಾನಿಸಿದ್ದು ಕೂಡ ಅದೇ ಮನಸ್ಥಿತಿಯ ಜನರು. ಹಾಗಾಗಿ ದಲಿತ ಸಿಜೆಐ ಮೇಲೆ ಶೂ ಎಸೆದ ಒಬ್ಬ ವ್ಯಕ್ತಿಯನ್ನಷ್ಟೇ ನಾವಿಲ್ಲಿ ಗುರಿ ಮಾಡಿ ಮಾತಾಡಬೇಕಾಗಿಲ್ಲ. ನಾವು ಮಾತನಾಡಬೇಕಾಗಿರೋದು ಆ ಮನಸ್ಥಿತಿಯ ಬಗ್ಗೆ, ಆ ಸಿದ್ಧಾಂತದ ಬಗ್ಗೆ. ಸಿಜೆಐ ಮೇಲೆ ಶೂ ಎಸೆದವನಿಗೆ ಎಂತಹ ಕಠಿಣ ಶಿಕ್ಷೆ ಕೊಟ್ಟರೂ ಆ ಸಿದ್ಧಾಂತ ಮತ್ತು ಮನಸ್ಥಿತಿ ಏನು ಇಲ್ಲಿಂದ ದೂರ ಆಗೋದಿಲ್ಲ. ಸಾವಿರಾರು ವರ್ಷ ಕಳೆದರೂ ಆ ಮನಸ್ಥಿತಿ ಈಗಲೂ ಜೀವಂತ ಆಗಿದೆ. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳಾದರೂ ಆ ಸಿದ್ಧಾಂತ ಇನ್ನೂ ಕೂಡ ಜೀವಂತ ಆಗಿದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ಮುದಿ ಲಾಯರ್ ಶೂ ಎಸೆದಿದ್ದು ಕೇವಲ ಸಿಜೆಐ ಮೇಲೆ ಅಲ್ಲ, ಆತ ಶೂ ಎಸೆದಿರುವುದು ನಮ್ಮ ಸಂವಿಧಾನದ ಮೇಲೆ. ಆತನ ಸನಾತನಕ್ಕೆ, ಆತನ ಮನುವಾದಕ್ಕೆ, ಆತನ ಸಿದ್ಧಾಂತಕ್ಕೆ, ಆತನ ಮನಸ್ಥಿತಿಗೆ, ಆತನಂತೆ ಮನಸ್ಥಿತಿ ಇಟ್ಟುಕೊಂಡವರಿಗೆ ಮತ್ತು ಆತನ ಸಿದ್ಧಾಂತ ಹೊಂದಿದವರಿಗೆ ಸಂವಿಧಾನ ಅಂದ್ರೆ ಆಗಿ ಬರೋದೇ ಇಲ್ಲ. ಸಂವಿಧಾನದ ಇರುವ ಜಾಗದಲ್ಲಿ ಅವರು ಸನಾತನ ಇರಬೇಕೆಂದು ಬಯಸ್ತಾ ಇದ್ದಾರೆ. ಸನಾತನ ಅಂದ್ರೆ ಅದೇ ಮನುಸ್ಮೃತಿ. ಸಂವಿಧಾನ ಇದ್ರಷ್ಟೇ ಆ ಸಿ ಜೆ I ಪಟ್ಟದಲ್ಲಿ ದಲಿತನೂ ಕೂರ್ಬೋದು, ಕೆಳವರ್ಗದವರು ಕೂರ್ಬೋದು, ಅಲ್ಪಸಂಖ್ಯಾತರು ಕೂರ್ಬೋದು, ಮಹಿಳೆಯರು ಕೂರ್ಬೋದು, ಬಡವರ ಮನೆಯ ಮಕ್ಕಳು ಕೂರ್ಬೋದು. ಅಂತಹವರು ಕೂರೋದನ್ನ ಮೇಲ್ವರ್ಗದ ಸನಾತನ ಸಿದ್ಧಾಂತ ಸಹಿಸಿಕೊಳ್ಳೋದಿಲ್ಲ. ಅವರ ಪ್ರಕಾರ ಅಲ್ಲಿ ಮೇಲ್ವರ್ಗದವರೇ ಕೂರ್ಬೇಕು. ಗವಾಯಿ ಅಂತಹ ದಲಿತರಿಗೆ ಅಲ್ಲಿ ಕೂರೋಕೆ ಹಕ್ಕು ಅವಕಾಶ ಇಲ್ಲ ಅನ್ನೋದು ಸನಾತನಿ ಮನುವಾದಿ ಸಿದ್ಧಾಂತ ಪ್ರತಿಪಾದಿಸುತ್ತೆ. ಅದೇ ಕಾರಣಕ್ಕೆ ಅವರ ಮೇಲೆ ದಾಳಿಯಾಗಿದೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಖಜುರಾಹೋದಲ್ಲಿ ವಿಷ್ಣುವಿನ ವಿಗ್ರಹದ ಪ್ರತಿಷ್ಠಾಪನೆಗೆ ಸಂಬಂಧಿಸಿ ಮಾತ್ರ ಸಿಜೆಐ ಮೇಲೆ ಶೂ ಎಸೆತ ಆಗಿದೆ ಅಂತ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ನ್ಯಾಯಾಂಗವನ್ನ ಭಯಪಡಿಸುವ, ನ್ಯಾಯಾಂಗವನ್ನ ದುರ್ಬಲಗೊಳಿಸುವ ಮತ್ತು ಸಂವಿಧಾನಕ್ಕೆ ಹಾನಿ ಮಾಡಲು ನಡೆಸಿರುವ ಕೃತ್ಯವೂ ಆಗಿದೆ. ನಮ್ಮ ನ್ಯಾಯಾಂಗದ ಮೇಲೆ, ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡಲು ಮತ್ತು ಭಾರತದ ಜಾತ್ಯತೀತ ಪ್ರಜಾಪ್ರಭುತ್ವಕ್ಕೆ ಸವಾಲೆಸೆಯುವ ಉದ್ದೇಶದಿಂದಲೇ ಸನಾತನ ಸಿದ್ಧಾಂತಿಗಳು ನಡೆಸಿರುವ ಸಂಘಟಿತ ದಾಳಿ ಇದು. ಸಿಜೆಐ ಗವಾಯಿ ಮೇಲೆ ಇವರ ಅಸಹನೆ ಇದೇ ಮೊದಲೇನಲ್ಲ.
ಇವರು ಹುದ್ದೆಗೆ ಏರಿದಾಗ ಜೈ ಭೀಮ್ ಅಂತ ಘೋಷಣೆ ಕೂಗಿದ್ರಲ್ಲ, ಅಲ್ಲಿಂದಲೇ ಇವರ ಅಸಹನೆ ಶುರುವಾಗಿತ್ತು. ಹಾಗೆ ಚುನಾವಣಾ ಬಾಂಡ್ ರದ್ದುಗೊಳಿಸಿದ್ದಕ್ಕೆ, ಬುಲ್ಡೋಸರ್ ಶಿಕ್ಷೆಗೆ ತಡೆ ಕೊಟ್ಟಿದ್ದಕ್ಕೆ ಸನಾತನಿ ಮನುವಾದಿಗಳ ಕೆಂಗಣ್ಣು ಅವರ ಮೇಲೆ ಬಿದ್ದಿತ್ತು. ಆ ದ್ವೇಷದ ಸಿದ್ಧಾಂತಿಗಳ ಪ್ರತಿನಿಧಿಯಾಗಿ ಈ ಮುದಿ ಲಾಯರ್ ಸಿಜೆ ಮೇಲೆ ಶೂವನ್ನು ಎಸೆದಿದ್ದಾನೆ. ಹಾಗಾಗಿ ಈ ಕೃತ್ಯಕ್ಕೆ ಆತನೊಬ್ಬನೇ ಹೊಣೆಯಲ್ಲ, ಸನಾತನಿ ಮನಸ್ಥಿತಿಗಳು ಈ ದಾಳಿಗೆ ಹೊಣೆಗಾರರು. ಆ ಮುದಿ ದಾಳಿಕೋರ ತನ್ನ ಕೃತ್ಯವನ್ನ ಈಗಲೂ ಸಮರ್ಥಿಸ್ಕೊಳ್ತಾ ಇದ್ದಾನೆ. ಆತನಿಗೆ ಎಳ್ಳಷ್ಟು ಕೂಡ ಪಶ್ಚಾತ್ತಾಪ ಇಲ್ಲ. ಆತನಿಗೆ ಈಗಲೂ ಸಿಜೆಐ ಮೇಲೆ ಆಕ್ರೋಶ ಇದೆ. ಸಿಜೆಐ ಮುಸ್ಲಿಮರ ಪರವಾಗಿದ್ದಾರೆ ಅಂತಾನೂ ಆತ ಆರೋಪ ಮಾಡ್ತಾ ಇದ್ದಾನೆ. ಅಂದ್ರೆ ಇಲ್ಲೂ ಕೋಮುದ್ವೇಷ ಹಚ್ಚುವ ಷಡ್ಯಂತ್ರ. ಮುಸ್ಲಿಮರನ್ನ ಎಳೆದು ತಂದ್ರೆ ಸಾಕು, ಇಲ್ಲಿ ಕೋಮು ಧ್ರುವೀಕರಣ ಆಗುತ್ತೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಆ ಪ್ರಯೋಗವನ್ನ ಸನಾತನಿ ಮನುವಾದಿಗಳು ತುಂಬಾ ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಈ ಪ್ರಕರಣದಲ್ಲೂ ಅದನ್ನೇ ಮುಂದುವರಿಸಿದ್ದಾರೆ. ಎಂತಹ ಅಸಹ್ಯ ಅಂದ್ರೆ, ಸಿಜೆಐ ಮೇಲಿನ ಶೂ ದಾಳಿಯನ್ನ ಈ ದೇಶದ ಬಲಪಂಥೀಯ ಪಡೆ ಸಂಭ್ರಮಿಸುವುದನ್ನ ನಾವು ನೋಡ್ತಾ ಇದ್ದೇವೆ. ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅಂದ್ರೆ, ಶೂ ಎಸೆದ ಮುದಿಯನ್ನ ಹೀರೋ ತರ ಚಿತ್ರಿಸ್ತಾ ಇದ್ದಾರೆ. ಅಂದ್ರೆ ಶೂ ಎಸೆದ ಮುದಿ ಲಾಯರ್ಗೆ ಮುಂದಿನ ಚುನಾವಣೆಯಲ್ಲಿ ಒಂದು ನಿರ್ದಿಷ್ಟ ಪಕ್ಷದಿಂದ ಟಿಕೆಟ್ ಸಿಕ್ಕರೂ ಸಿಗ್ಬೋದು. ಇನ್ನು ಕೆಲವರು ವಿರೋಧ ಮಾಡ್ತಲೇ ನಾಜೂಕಾಗಿ ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ. ಸಿಜೆ ಗವಾಯಿ ಹಿಂದೂ ವಿರೋಧಿ ಎಂಬಂತೆ ಅವರನ್ನ ಚಿತ್ರಿಸ್ತಾ ಇದ್ದಾರೆ. ಗವಾಯಿ ಅವರು ಮುಸ್ಲಿಮರ ಪರವಾಗಿದ್ದಾರೆ ಎಂಬಂತೆಯೂ ಕತೆ ಕಟ್ಟಿದ್ದಾರೆ. ಶೂ ಎಸೆದವನಿಗಿಂತ ನಿಜವಾಗ್ಲೂ ಇವರೇ ಹೆಚ್ಚು ಡೇಂಜರ್. ಹಾಗಾಗಿ ಸಿಜೆ ಮೇಲೆ ನಡೆದ ದಾಳಿ ಕೇವಲ ಒಬ್ಬರ ಕೃತಿ ಅಲ್ಲ, ಅದೊಂದು ಸಂಘಟಿತ ದಾಳಿ ಅಂತ ನಾವು ಭಾವಿಸ್ಬೇಕಾಗತ್ತೆ. ಕೇವಲ ಭಾವಿಸ್ಕೊಂಡ್ರೆ, ಅರ್ಥ ಮಾಡಿಕೊಂಡ್ರೆ ಸಾಲದು, ನಾವು ಎಚ್ಚರನೂ ಆಗ್ಬೇಕು. ಸಮಾಜ ಎಚ್ಚರಗೊಳ್ಬೇಕು, ಸಂವಿಧಾನ ಪ್ರೇಮಿಗಳು ಎಚ್ಚರಗೊಳ್ಬೇಕು. ಇಲ್ಲಾಂದ್ರೆ ಈ ದೇಶದ ಭವಿಷ್ಯ ತುಂಬಾ ಅಪಾಯಕಾರಿ ಆಗ್ಬೋದು. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.